ನಮಸ್ಕಾರಗಳು. ಸಚೇತನ ಕಾರ್ಯಕ್ರಮ ಜನವರಿ ತಿಂಗಳ ಮೂರನೇ ವಾರದ ಮೂರನೇ ದಿನದ ಕಾರ್ಯಕ್ರಮವನ್ನು ಆರನೇ ತರಗತಿ ಮಕ್ಕಳಾದ ನಾವು ನಡೆಸಿಕೊಡುತ್ತಿದ್ದೇವೆ. ಈ ದಿನ ನಾವು ಸಂಕ್ರಾಂತಿ ಹಬ್ಬದ ಬಗ್ಗೆ ಪರಿಚಯಿಸುತ್ತಿದ್ದೇವೆ. ಸಂಕ್ರಾಂತಿ ಅಂದಾಕ್ಷಣ ನೆನಪಾಗುವ ಮಾತಿದು. ಎಳ್ಳು ಬೆಲ್ಲ ಇಲ್ಲದ ಸಂಕ್ರಾಂತಿಯನ್ನು ಕಲ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ. ನಿಮಗೆ ಗೊತ್ತೇ, ಸಂಕ್ರಾಂತಿಯಲ್ಲಿ ಪುರಾಣ ಕಾಣಿಸುತ್ತದೆ, ವಿಜ್ಞಾನ ಇಣುಕು ಹಾಕುತ್ತದೆ, ಸಂಪ್ರದಾಯ ಮಾತಾಡುತ್ತದೆ, ಕೃತಜ್ಞತಾ ಭಾವ ಕೈ ಹಿಡಿಯುತ್ತದೆ. ನಮ ನಮಗೆ ಒಳಿತಾಗಲಿ, ನಮ್ಮ ಬದುಕಲ್ಲಿ ಸಂಕ್ರಾಂತಿಯಾಗಲಿ ಎಂಬ ಆಶಾವಾದ ಜೊತೆಗೇ ಇರುತ್ತದೆ.
ಯುಗಾದಿ, ದೀಪಾವಳಿ, ಈದ್ ಮಿಲಾದ್, ಕ್ರಿಸ್ಮಸ್, ಗೌ ಗೌರಿ ಗಣೇಶ, ಮಹಾಲಯ ಅಮಾವಾಸ್ಯೆ ಮುಂತಾದವೆಲ್ಲ ಜನಗಳ ಹಬ್ಬ. ಆದರೆ ಸಂಕ್ರಾಂತಿಯ ಸೊಗಸೇ ಬೇರೆ. ಇದು ದನಗಳ ಹಬ್ಬ. ಉಳಿದೆಲ್ಲ ಹಬ್ಬಗಳಲ್ಲೂ ತಾನು ಹೊಸ ಬಟ್ಟೆ ಧರಿಸಿ ಮೆರವಣಿಗೆ ಮೆರೆವ ಮನುಷ್ಯ ಸಂಕ್ರಾಂತಿಯಲ್ಲಿ ಜಾನುವಾರುಗಳ ಅಲಂಕಾರಕ್ಕೆ ನಿಲ್ಲುತ್ತಾನೆ. ವರ್ಷವಿಡೀ ದುಡಿಮೆಯಲ್ಲಿ ತೊಡಗಿದ್ದ ದನ ಕರುಗಳಿಗೆ ಪೂಜೆ ಮಾಡುತ್ತಾನೆ. ಸಂಕ್ರಾಂತಿಯ ವೇಳೆಗೆ ಇಡೀ ವರ್ಷದ ದುಡಿಮೆ ರೈತಾಪ ಜನರ ಕೈಗೆ ಬರುತ್ತದೆ. ಹಾಗೆ ದುಡಿದದ್ದಕ್ಕೆ ದನ ಕರುಗಳಿಗೆ thanks, ವಂದನೆ ಹೇಳಲಿಕ್ಕೆ ಅವುಗಳನ್ನು ಸಿಂಗಾರಿಸಿ ಮೆರವಣಿಗೆ ಮಾಡಿ ಕಿಚ್ಚು ಹಾಯಿಸಿ ರೈತ ಖುಷಿ ಪಡುತ್ತಾನೆ.
ಸಂಕ್ರಾಂತಿಯಂದು ಎಳ್ಳು, ಬೆಲ್ಲ, ಕಡಲೆ ಮತ್ತು ಕೊಬ್ಬರಿ ಎಣ್ಣೆ ಯಾಕೆ ತಿನ್ನಬೇಕು? ಅದರ ಚಳಿಗಾಲದಲ್ಲಿ ಅವಧಿಯಲ್ಲಿ ಚರ್ಮ ಮತ್ತು ಒಡೆಯುವ ಕೊಬ್ಬಿನಾಂಶ ಬೇಗನೆ ಸಿಗಬೇಕು. ಚರ್ಮ ಮತ್ತು ರೂಪುಗೊಳ್ಳಬೇಕಾದ ಕಳೆದು ಹೋದ ಕೊಬ್ಬಿನಾಂಶ ಬೇಗನೆ ಸಿಗಬೇಕು.
ಎಳ್ಳು, ಕೊಬ್ಬರಿ, ಕಡಲೆಯಲ್ಲಿ ಕೊಬ್ಬಿನ ಅಂಶ ವಿಪರೀತ ಎಂಬಷ್ಟಿದೆ. ಸಂಕ್ರಾಂತಿಯ ನೆಪದಲ್ಲಿ ಎಲ್ಲರೂ ಎಳ್ಳು ಬೆಲ್ಲದ ಮಿಶ್ರಣ ತಿನ್ನುತ್ತಾರಲ್ಲ, ಆಗ ದೇಹವೆಂಬುದು ತಂತಾನೆ ಸರಿಯಾಗಿ ಬಿಡುತ್ತದೆ. ಇದೇ ಎಳ್ಳು ಬೆಲ್ಲದ ಇದೇ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲದ ಚಿತ್ರ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ನಮಸ್ಕಾರಗಳು. ಇಂದು ನಾವು ಸಚೇತನ ಕಾರ್ಯಕ್ರಮದಲ್ಲಿ ಜನವರಿ ತಿಂಗಳ ನಾಲ್ಕನೇ ನಾಲ್ಕನೇ ದಿನದ ಸಚೇತನ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಇಂದು ಕಟ್ಕವಲನ್ನು ಮಾಡುತ್ತಿದ್ದೇವೆ. ಇದು ಬೂದಿ. ಇದು ಬೂದಿಯನ್ನು ಮನೆಯ ಸುತ್ತ ಬಿಡುತ್ತಿದ್ದರೆ ಎಲ್ಲ ದೆವ್ವ ಪಿಶಾಚಿಗಳು ಓಡಿ ಹೋಗುತ್ತವೆ. ಇದು ಬೂದಿ. ಇದು ಬೇವಿನ ಸೊಪ್ಪು. ಇದು ಜಾಸ್ತಿ ಕಾಡಲ್ಲಿ ಸಿಗುತ್ತದೆ. ಇದು ಮನೆ ಮುಂದೆ ಸಿಗಿಸಿದರೆ ದೆವ್ವ ಪಿಶಾಚಿಗಳು ಓಡಿ ಹೋಗುತ್ತವೆ.
ಇದೇ ಅಣ್ಣೆ ಸೊಪ್ಪು. ಇದನ್ನು ಬಾಗಿಲು ಮುಂದೆ ಹಾಕುತ್ತಾರೆ.
ಇದು ಉತ್ತರಾಣ ಸೊಪ್ಪು. ಉತ್ತರಾಣ ಸೊಪ್ಪು, ಮಾವಿನ ಎಲೆ, ಬೇವಿನ ಸೊಪ್ಪು ಇಮ್ಮೂರನ್ನು ಕಟ್ಟಿ ಬಾಗಿಲಿಗೆ ಸಿಗಿಸುತ್ತಾರೆ. ಇದು ಮಾವಿನ ಎಲೆ. ಇದು ಬಾಗಿಲ ಬಾಗಿಲ ಮೇಲೆ ತೋರಣ ಕಟ್ಟುತ್ತಾರೆ.
ಇದೇ ಅಳದ ಸೊಪ್ಪು.
ಇದು ಬೇಲದ ಕಾಯಿ. ಇದಕ್ಕೆ ಕಾಸನ್ನು ಹಾಕಿ ಹೆಣ್ಣು ಮಕ್ಕಳ ತಲೆ ಮೇಲೆ ಪೂಜೆ ಮಾಡಿ ಬಾಗಿಲಿಗೆ ಕಟ್ಟುತ್ತಾರೆ. ಇವಾಗ ನಾವು ಕಟ್ಟುಕಾವಲನ್ನು ಮಾಡುತ್ತೇವೆ.
ಇದೇ ಕಟ್ಟು ಕಾವಲು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.